ಶಿವಗಿರಿ ಮಠ ವರ್ಕಲ ಮತ್ತು ಮಂಗಳೂರು ವಿವಿ ಬ್ರಹ್ಮಶ್ರೀ ನಾರಾಯಣಗುರು ಅಧ್ಯಯನ ಪೀಠ ಆಶ್ರಯದಲ್ಲಿ ಕೊಣಾಜೆಯಲ್ಲಿ ಡಿಸೆಂಬರ್ 3ರಂದು ನಡೆಯಲಿರುವ ಬ್ರಹ್ಮಶ್ರೀ ನಾರಾಯಣಗುರು ಹಾಗೂ ಗಾಂಧೀಜಿಯವರ ಐತಿಹಾಸಿಕ ಸಂವಾದದ ಶತಮಾನದ ಮಹಾಪ್ರಸ್ಥಾನ ಕಾರ್ಯಕ್ರಮದ ಪೂರ್ವ ಸಿದ್ಧತೆ ಭರದಿಂದ ಸಾಗಿದೆ. ಕೊಣಾಜೆ ಜಂಕ್ಷನ್ ಬಳಿ ಇರುವ ಮಂಗಳೂರು ವಿವಿಯ ಮೈದಾನದಲ್ಲಿ ಕಾರ್ಯಕ್ರಮದ ಸಿದ್ಧತೆ ನಡೆಯುತ್ತಿದೆ. ಸ್ಪೀಕರ್ UT Khader ಅವರು ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಸಿದ್ಧತೆಯನ್ನು ವೀಕ್ಷಿಸಿ ಮಾತನಾಡಿ, ಇದೊಂದು ಐತಿಹಾಸಿಕ ಕಾರ್ಯಕ್ರಮ ಆಗಲಿದೆ ಎಂದರು.
ಪ್ರಪ್ರಥಮ ಭೇಟಿಯಾದ ಸಂದರ್ಭದಲ್ಲಿ ಅವರು ನಡೆದಂಥ ಸಮಾಲೋಚನೆ, ಅವತ್ತಿನ ಕಾಲದಲ್ಲಿ ಈ ದೇಶಕ್ಕೆ ಬೇಕಾಗುವ ದಿಕ್ಸೂಚಿಯ ಸಂದೇಶ, ಇದೆಲ್ಲ ಮಹತ್ವವನ್ನು ಅರ್ಥ ಮಾಡಿಕೊಂಡು ಶಿವಗಿರಿ ಮಠದ ವತಿಯಿಂದ, ಕೇರಳ ವರ್ಕಲ ಶಿವಗಿರಿ ಮಠದ ವತಿಯಿಂದ ಅಂತಾರಾಷ್ಟ್ರೀಯ ಮಟ್ಟದ ಈ ಒಂದು ಬ್ರಹ್ಮಶ್ರೀ ನಾರಾಯಣ ಗುರುವರ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಅಂತಾರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮ ಅದು ರೋಮಿನಲ್ಲಿ ನಮ್ಮ ಅಗಲಿದಂತಹ ಪೋಪ್ ಜಾನ್ ಪೌಲ್ರು ಬೇರೆ ಬೇರೆ ದೇಶದ ಪ್ರತಿನಿಧಿಗಳ ಆ ಒಂದು ಸಮ್ಮೇಳನದಲ್ಲಿ ಅದನ್ನು ಉದ್ಘಾಟಿಸಿ ವಿಶ್ವಕ್ಕೆ ತನ್ನ ಸಂದೇಶವನ್ನು ಕೊಟ್ಟಿದ್ರು. ಆ ಒಂದು ಕಾರ್ಯಕ್ರಮದಲ್ಲಿ ಭಾರತದ ಪ್ರತಿನಿಧಿಯಾಗಿ ನಾನು ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಶಿವಗಿರಿ ಮಠದ ಪ್ರತಿನಿಧಿ, ಬಹುತೇಕ ಭಾರತ ಪ್ರತಿನಿಧಿಯಾಗಿ ನಾನು ಕೂಡ ಭಾಗವಹಿಸಿದ್ದು ನನಗೆ ಸಿಕ್ಕಿದಂಥ ಭಾಗ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ರಾಷ್ಟ್ರ ಮಟ್ಟದ ಈ ಶತಮಾನೋತ್ಸವದ ಕಾರ್ಯಕ್ರಮವನ್ನು ಅದು ಕೇಂದ್ರದಲ್ಲಿ ಸನ್ಮಾನ್ಯ ಈ ದೇಶದ ಪ್ರಧಾನಮಂತ್ರಿಯಾದ ನರೇಂದ್ರ ಮೋದಿಯವರದನ್ನು ಉದ್ಘಾಟಿಸಿ ಅದನ್ನು ಸಮಾಜಕ್ಕೆ ಅರ್ಪಿಸಿದ್ದು. ಕರ್ನಾಟಕ ರಾಜ್ಯದ ಈ ಒಂದು ಕಾರ್ಯಕ್ರಮವನ್ನು ಬಹುಶಃ ಎಲ್ಲಿ ಆಯೋಜಿಸಬೇಕಂತ ಚರ್ಚೆ ಮಾಡಿದಾಗ ಬೆಂಗಳೂರಿನ ಸಮಿತಿ ರಚಿಸಿಕೊಂಡು BK ಹರೀಶ್ಪದ ಅಧ್ಯಕ್ಷತೆಯಲ್ಲಿ ರಕ್ಷಿತ್ ಶಿವರಾಮ್ ಹಾಗೂ ನಮ್ಮ PU Mohan ಅವರ ಆ ಒಂದು ಸಂಜೆ ಆಗಿ ಸ್ವಾಮೀಜಿಗಳ ಆಶೀರ್ವಾದ ಚರ್ಚೆ ಮಾಡಿದಾಗ ನನ್ನ ಹತ್ರ ಈ ಒಂದು ಕೋರಿಕೆ ಕೇಳಿದಾಗ ಕೊಣಾಜೆಯಲ್ಲಿ ಇದನ್ನು ಮಾಡಬೇಕಂತ ನಾವೆಲ್ಲ ತೀರ್ಮಾನಿಸಿದ್ದು ನಮಗೆ ಅತ್ಯಂತ ಸಂತೋಷ ತಂದಿದೆ. ಇದು ಬಹುಶಃ ಈ ಒಂದು ನಮ್ಮ ಕ್ಷೇತ್ರದ ಒಂದು ಭಾಗ್ಯ ಮತ್ತು ಈ ಮಣ್ಣಿನ ಒಂದು ದೊಡ್ಡ ಶಕ್ತಿ. ಯಾಕೆ ಬೇರೆ ಬೇರೆ ಮಾಡುವುದು ಕೂಡ ಅದನ್ನು ಇಲ್ಲಿ ತಂದು ಮಾಡಬೇಕಾದ್ರೆ ಈ ಭೂಮಿಯ ಒಂದು ನಮ್ಮ ಪ್ರದೇಶ ದೊಡ್ಡ ಒಂದು ಶಕ್ತಿ ಮತ್ತು ಸೌಹಾರ್ದತೆಯ ಸಂಕೇತ ಕೊಟ್ಟಂತ ದೊಡ್ಡ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಕೊಣಾಜೆಯಲ್ಲಿ ಇವತ್ತು ಬ್ರಹ್ಮಶ್ರೀ ಗುರು ನಾರಾಯಣ ಗುರು ಅಧ್ಯಯನ ಕೇಂದ್ರ, ಇದಕ್ಕೆ ವಿಶಿಷ್ಟವಾದ ಒಂದು ಸವಲತ್ತನ್ನು ಕಲ್ಪಿಸಬೇಕಂತೇಳಿ BK Hariprasad ಅವರು ಈಗಾಗಲೇ ಅದಕ್ಕೆ ನಮ್ಮ ಅನುದಾನ ಕೂಡ ಬಿಡುಗಡೆ ಮಾಡಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿ ಕೂಡ ವಿಶೇಷ ಅನುದಾನ ಕೊಟ್ಟಿದ್ದಾರೆ. ಇದು ಬೇರೆ ಬೇರೆ ಅಧ್ಯಯನ ಕೇಂದ್ರಕ್ಕೆ ಕೂಡ ಒಂದು ಆಸರೆ ಆಗಿ ಮುಂದಿನ ದಿನದಲ್ಲಿ ಎಲ್ಲರಿಗೂ ಕೂಡ ಪ್ರಯೋಜನ ಸಿಕ್ಕುವಂತ ಅವಕಾಶ ಖಂಡಿತವಾಗಿ ಇವತ್ತು ಆಗ್ತದೆ. ಈ ಒಂದು ಕಾರ್ಯಕ್ರಮದ ಮಹತ್ವ ಪ್ರತಿಯೊಬ್ಬರು ಕೂಡ ಅರ್ಥ ಮಾಡಿಕೊಳ್ಬೇಕು. ಮುಂದಿನ 300 ವರ್ಷದ ಕಾರ್ಯಕ್ರಮಕ್ಕೆ ನಾವು ಯಾರು ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ.
ಆದ ಕಾರಣ ಕೊಣಾಜೆ ಮಣ್ಣು ಮತ್ತು ಉಳ್ಳಾಲ ಕ್ಷೇತ್ರ ಇತಿಹಾಸ ಪುಸ್ತಕದಲ್ಲಿ 100ನೇ ವರ್ಷದ ಬ್ರಹ್ಮಶ್ರೀ ನಾರಾಯಣ ಗುರು ಅವರ ಶತಮಾನೋತ್ಸವ ಕಾರ್ಯಕ್ರಮ ಎಲ್ಲಿ ಆಗಿದೆ ಅಂತೇಳಿ ಇತಿಹಾಸದ ಪುಸ್ತಕದಲ್ಲಿ ಬರೆಯುವುದಾದರೆ ಅದು Mangalore ಮತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಕೊಣಾಜೆ ಮಣ್ಣಿನಲ್ಲಿ ಆಗಿದೆ ಅಂತೇಳಿ ಅದು ಇತಿಹಾಸ ನಿರ್ಮಾಣ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಕಾರ್ಯಕ್ರಮದಲ್ಲಿ 15,000ಕ್ಕೂ ಅಧಿಕ ಜನರು ಭಾಗವಹಿಸುವ ನಿಟ್ಟಿನಲ್ಲಿ ಸಭಾಂಗಣದ ಬದಲು ಸಾರ್ವಜನಿಕ ಮೈದಾನದಲ್ಲಿ ಆಯೋಜಿಸಲಾಗಿದೆ. ಪ್ರಸ್ತುತ 15,000 ಆಸನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇದು ಐತಿಹಾಸಿಕ ಕಾರ್ಯಕ್ರಮ ಆಗಲಿದೆ. ಕೇರಳದಿಂದ ಆಯ್ದ 200 ಸ್ವಾಮೀಜಿಗಳು ಭಾಗವಹಿಸಲಿದ್ದಾರೆ ಎಂದರು.
ಬಹಳಷ್ಟು ನೋಡಿ, ಬ್ರಹ್ಮಶ್ರೀ ನಾರಾಯಣ ಗುರು ದೊಡ್ಡ ಮಠ, ವಿಶ್ವದಲ್ಲಿರುವಂತಹ ಹಲವಾರು ಅಭಿಮಾನಿಗಳ, ಹಿತೈಷಿಗಳ ದೊಡ್ಡ ಮಟ್ಟದ ಸಂಸ್ಥೆ ಆಗಿದೆ. ಬೇರೆ ಬೇರೆ ವಿಶ್ವದ ಬಹುತೇಕ ದೇಶದ ಪ್ರತಿನಿಧಿಗಳು ಅದರಲ್ಲಿ ಒಂದು ಸಂಸ್ಥೆಯಲ್ಲಿ ಇವತ್ತು ಸದಸ್ಯರಾಗಿರ್ತಾರೆ. ಸೊ ಅದರ ಅಭಿಮಾನಿ ವರ್ಗದವರು, ಇಲ್ಲಿಯ ಗುರು ಸ್ವಾಮೀಜಿಗಳು ನಿಕಟವಾಗಿ ಇವತ್ತು 200 ಜನ ಮಿನಿಮಮ್, ಅದು ಯಾರಂದರೆ ಸೀಮಿತವಾಗಿರುವಂಥದ್ದು.
200 ಜನ.
ಆದ ಕಾರಣ ಇವತ್ತು ಏನಾದರೂ ಪರಮ ಸ್ವಾಮೀಜಿಯವರು ನೀವೆಲ್ಲ ಬನ್ನಿ ಅಂತ ಹೇಳಿ ಮತ್ತೆ ಇಲ್ಲಿ ನಮಗೆ ಜಾಗ ಸಿಕ್ಕಲಿಕ್ಕಿಲ್ಲ. ಅದಕ್ಕೆ ಅವರು ಕೂಡ ಅದನ್ನು ಲಿಮಿಟ್ ಮಾಡಿದ್ದಾರೆ. ಅಂದರೆ ಇಲ್ಲಿ ಅವ್ರಿಗೆಲ್ಲರೂ ಕೂಡ ಸದಾವಕಾಶ ಸಿಗಬೇಕು.
ಕಾರ್ಯಕ್ರಮ ಸಂಘಟಕ ರಕ್ಷಿತ್ ಶಿವರಾಮ್ ಮಾತನಾಡಿ, 300 ಬಸ್ಸುಗಳು ಬುಕ್ ಆಗಿದ್ದು ಇನ್ನೂ 200 ಬಸ್ಸುಗಳು ಬುಕ್ ಆಗುವ ನಿರೀಕ್ಷೆ ಇದೆ. ಸ್ಪೀಕರ್ ಸೂಚನೆ ಮೇರೆಗೆ ಭದ್ರತೆಗಾಗಿ 600 ಪೊಲೀಸರನ್ನು ನಿಯೋಜಿಸಲು ಸಿದ್ಧತೆ ನಡೆಸಲಾಗಿದೆ ಎಂದರು.
ಯಾಕೆ ಈ ಉಳ್ಳಾಲ, ಯಾಕೆ Mangalore ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ, ಇಲ್ಲಿ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇದೆ. ಇಡೀ ದೇಶದಲ್ಲಿ ಇವತ್ತು ಎಲ್ಲೂ ಕೂಡ ನಾರಾಯಣ ಗುರುಗಳ ಅಧ್ಯಯನ ಪೀಠ ಇಲ್ಲ. ಇಲ್ಲಿ ಪ್ರಮುಖವಾಗಿ ಅಂಥ ಒಂದು ಅಧ್ಯಯನ ಪೀಠ ಇದೆ. ಆ ಅಧ್ಯಯನ ಪೀಠಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು 3 ಕೋಟಿ ರೂಪಾಯಿಯ ಅನುದಾನವನ್ನು ಕೊಟ್ಟು ಇಡೀ ದೇಶದಲ್ಲೇ ಒಂದು ಪ್ರಪ್ರಥಮ ಅಧ್ಯಯನ ಪೀಠವನ್ನು ಈ ಮಣ್ಣಿನಲ್ಲಿ ಮಾಡಿದ್ದಾರೆ ಅನ್ನೋದು ನಮಗೆಲ್ಲರಿಗೂ ಸಂತೋಷದ ವಿಚಾರ. ಇದೊಂದು ಸೌಹಾರ್ದತೆಯ ಸಂಭ್ರಮಾಚರಣೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಎಲ್ಲ ಜಾತಿಯ, ಎಲ್ಲ ವರ್ಗದ, ಎಲ್ಲ ಧರ್ಮದ ಜನರು ಈ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ಇದು ಸೌಹಾರ್ದತೆಯ ಸಂಭ್ರಮ ಇಲ್ಲಿ ನಡೀಲಿಕ್ಕಿದೆ ಅನ್ನೋ ವಿಚಾರ ನಾನು ಒತ್ತಿ ಒತ್ತಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈಗಾಗಲೇ ಈ ಕಾರ್ಯಕ್ರಮಕ್ಕೆ 350 ಬಸ್ಗಳು ಈಗಾಗಲೇ ಕನ್ಫರ್ಮ್ ಮಾಡಿದೆ. ಇನ್ನು 400 ಬಸ್ಗಳು ಬರುವಂಥ ನಿರೀಕ್ಷೆ ಇದೆ. ಅತಿ ಹೆಚ್ಚು 4 ವೀಲರ್ಗಳು, 2 ವೀಲರ್ಗಳಲ್ಲಿ ಬೇರೆ ಬೇರೆ ಜಾಗದಿಂದ ಜನರು ಬರಲಿಕ್ಕಿದ್ದಾರೆ. ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆ, ಶಿವಮೊಗ್ಗ, ಚಿಕ್ಕಮಗಳೂರು, ಉತ್ತರ ಕನ್ನಡ, ಮಡಿಕೇರಿ ಭಾಗ, ಕಾಸರಗೋಡು ಭಾಗದಿಂದ ಜನರು ಬರುವ ನಿರೀಕ್ಷೆ ಇದೆ. ಈಗಾಗಲೇ ಇಲ್ಲಿ 15,000 ಆಸನದ ವ್ಯವಸ್ಥೆಗಳನ್ನು ಮಾಡಲಾಗಿದೆ. ಇನ್ನೂ ಹೆಚ್ಚಿನ ಆಸನದ ವ್ಯವಸ್ಥೆಗೆ ನಮ್ಮ ಹತ್ರ ಎಲ್ಲ ತಯಾರಿ ಇದೆ. 25,000 ಜನ ಬರುವಂಥ ನಿರೀಕ್ಷೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಇದಕ್ಕೆ 600 ಜನ ಪೊಲೀಸರು ಈಗಾಗಲೇ ನಮ್ಮ ಮಾನ್ಯ ಸ್ಪೀಕರ್ ಅವರ ನಿರ್ದೇಶನದಂತೆ ಸುತ್ತಲೂ ಭದ್ರತೆ ಒದಗಿಸುವ ಒಂದು ನಿಟ್ಟಿನಲ್ಲಿ 600 ಜನ ಪೊಲೀಸರನ್ನು ಇಲಾಖೆ ನಿಯೋಜನೆ ಮಾಡಲಿಕ್ಕೆ ಈಗಾಗಲೇ ಪೂರ್ವ ತಯಾರಿಯನ್ನು ಮಾಡಿದೆ. 25,000 ಜನರಿಗೆ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ, ತಿಂಡಿ ವ್ಯವಸ್ಥೆಯನ್ನು ಮಾಡಲಾಗಿದೆ ಮತ್ತು ಸಾಯಂಕಾಲದ ಚಹಾ ಕಾಫಿಯ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದರೊಂದಿಗೆ ಈ ಊರಿನ ವಿಶೇಷವಾಗಿ ಕೋಣಾಜೆ ಮತ್ತು ಪಜೀರ್ನ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಗ್ರಾಮ ಪಂಚಾಯತಿಯ ಪದಾಧಿಕಾರಿಗಳು ಹೆಚ್ಚಿನ ಮುತುವರ್ಜಿಯನ್ನು ವಹಿಸಿಕೊಂಡಿದ್ದಾರೆ. ಈ ಭಾಗದ ಎಲ್ಲ ಜಾತಿಯ ಎಲ್ಲ ಸಮುದಾಯದ, ವಿಶೇಷವಾಗಿ ಎಲ್ಲ ಹಿಂದುಳಿದ ಸಮುದಾಯಗಳು, ನಮ್ಮ ಎಲ್ಲ ಮಸೀದಿಗಳು, ನಮ್ಮ ಎಲ್ಲ ಚರ್ಚ್ಗಳು, ಎಲ್ಲ ಕಡೆ ಸ್ವಾಮೀಜಿಯವರೇ ಸ್ವತಃ ಭೇಟಿಯನ್ನು ಕೊಟ್ಟು ಎಲ್ಲರಿಗೂ ಆಹ್ವಾನವನ್ನು ಕೊಟ್ಟಿದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಗಳು ನಮ್ಮ ಜೊತೆ ಈಗಾಗಲೇ ಕೈ ಜೋಡಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಮುಖ್ಯಮಂತ್ರಿಯವರು ನಾರಾಯಣಗುರು ಅಧ್ಯಯನ ಪೀಠಕ್ಕೆ ವಿದ್ಯುಕ್ತವಾಗಿ ಚಾಲನೆಯನ್ನು ಕೊಡಲಿದ್ದಾರೆ ಮತ್ತು ಅವರು ಸಂದೇಶವನ್ನು ಕೊಡಲಿದ್ದಾರೆ. ಶಿವಗಿರಿಯ ಪೀಠಾಧಿಪತಿಗಳಾದಂಥ ಬ್ರಹ್ಮಶ್ರೀ ಸಚ್ಚಿದಾನಂದ ಸ್ವಾಮೀಜಿಯವರು ನಾರಾಯಣ ಗುರುಗಳ ಚಿಂತನೆಯ ಬಗ್ಗೆ ಸಂದೇಶವನ್ನು ಕೊಡಲಿದ್ದಾರೆ. ಕೆ.ಸಿ. ವೇಣುಗೋಪಾಲ್ರವರು ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಅಧ್ಯಕ್ಷೆಯ ಮಾತನ್ನು ನಮ್ಮ UT Khader ಅವರು ಕೊಡಲಿಕ್ಕಿದ್ದಾರೆ. ಮತ್ತು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಈ ಇಡೀ ಗಾಂಧಿ ಗುರು ಸಂವಾದ ಕಾರ್ಯಕ್ರಮದ ಅಧ್ಯಕ್ಷರಾದಂಥ BK ಹರಿಪ್ರಸಾದ್ರವರು ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಇದರೊಂದಿಗೆ ಐತಿಹಾಸಿಕ ಅಂತ ಹೇಳಿದ್ರೆ ಇಲ್ಲಿ ಸರ್ವಮತ ಸಮ್ಮೇಳನದ ಒಂದು ಐತಿಹಾಸಿಕ ಸಂಭ್ರಮಾಚರಣೆಯ ಶತಮಾನೋತ್ಸವ ಕೂಡ ಇಲ್ಲಿ ನೆರವೇರಲಿಕ್ಕಿದೆ. ನಾರಾಯಣಗುರು ಅವರು ಕೇರಳದ ಅಳುವೆಯಲ್ಲಿ ಮಾಡಿದಂಥ ಒಂದು ಐತಿಹಾಸಿಕ ಸರ್ವಮತ ಸಮ್ಮೇಳನದ ಇನ್ನೊಂದು ಭಾಗವನ್ನು ಮತ್ತೆ ಅದು 100 ವರ್ಷದ ನಂತರ ಈ ಪುಣ್ಯ ಮಣ್ಣಿನಲ್ಲಿ ಆಗುವಂಥದ್ದೇ ಒಂದು ಐತಿಹಾಸಿಕ ಘಟ್ಟ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇದಕ್ಕೆ ಕೇರಳದ ಭಾಳ ಪ್ರಮುಖವಾದ ಅತ್ಯಂತ ಪ್ರಭಾವಿಯಾದಂಥ ಶಿಯಾಬ್ ತಂಗಲ್ರವರು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕಿದ್ದಾರೆ. ನಮ್ಮ ಮಂಗಳೂರಿನ ಬಿಷಪ್ರವರು ಬರ್ತಾರೆ, ಸಿರೋ ಮಲ್ಲಬಾರ್ನ ಬಿಷಪ್ರವರು ಬರ್ತಾರೆ, ಬ್ರಹ್ಮಕುಮಾರಿಯ ಪ್ರಮುಖರಾದಂಥ ಬೆಹನ್ ವೀಣಾರವರು ಬರ್ತಿದ್ದಾರೆ. ಇಲ್ಲಿ ರಾಮಕೃಷ್ಣ ಆಶ್ರಮದ ಪ್ರಮುಖ ಗುರುಗಳು ಈ ಕಾರ್ಯಕ್ರಮದ ಸರ್ವಮತ ಸಮ್ಮೇಳನದಲ್ಲಿ ಅವರ ಭಾಷಣ ಕೂಡ ಅವರ ಸಂದೇಶವನ್ನು ಕೊಡಲಿಕ್ಕಿದ್ದಾರೆ. ಅದಾದ ನಂತರ ಬೌದ್ಧ ಭಿಕ್ಷು ಅವರು ಕೂಡ ಬಂದು ಇಲ್ಲಿ ಅವರ ಸರ್ವಮತ ಸಮ್ಮೇಳನದ ದಿಕ್ಸೂಚಿ ಭಾಷಣವನ್ನು ಅವರು ಕೊಡಲಿಕ್ಕಿದ್ದಾರೆ. ಈ ರೀತಿ ಎಲ್ಲ ಧರ್ಮದವರು ಬಂದು ಈ ಮನುಕುಲಕ್ಕೆ ಬೇಕಾದಂಥ, ನಾವೆಲ್ಲರೂ ಮನುಷ್ಯರು, ನಮಗೆ ಒಂದೇ ಜಾತಿ, ಒಂದೇ ಧರ್ಮ, ಒಬ್ಬನೇ ದೇವರು, ನಾವೆಲ್ಲ ಒಂದೇ ತಾಯಿಯ ಗರ್ಭದಿಂದ ಬಂದಿದ್ದೇವೆ, ನಾವೆಲ್ಲ ಒಂದೇ ರೂಪದಲ್ಲಿ ಬಂದಿದ್ದಾರೆ ಅನ್ನುವ ಸಂದೇಶವನ್ನು ವಿಶ್ವಕ್ಕೆ ಕೊಡುವಂಥ ಒಂದು ಐತಿಹಾಸಿಕ ಸಮ್ಮೇಳನ ಇದಾಗಲಿಕ್ಕಿದೆ. ನಿನ್ನೆ ತಾನೇ ನಾವು ಯೂನಿವರ್ಸಿಟಿಯಲ್ಲಿ ಆದಂಥ ಕಾರ್ಯಕ್ರಮದಲ್ಲಿ ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈ ಐತಿಹಾಸಿಕ ಕಾರ್ಯಕ್ರಮ ನಡೆಯುವಂಥ ಈ ಮಣ್ಣು, ಈ ಒಂದು ಕ್ರೀಡಾಂಗಣ, ಇದಕ್ಕೆ ಇಷ್ಟು ದಿವಸ ಕೋಣಾಜೆ ಕ್ರಿಕೆಟ್ ಗ್ರೌಂಡ್ ಅಂತ ಕರಿತಿದ್ರು. ಮಾನ್ಯ ಸ್ಪೀಕರ್ ಅವ್ರಿಗೂ ನಾನು ನಿಮ್ಮ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೇನೆ. ಇದನ್ನು ಗುರು ಗಾಂಧಿ ಸಂವಾದದ ಶತಮಾನೋತ್ಸವದ ಕ್ರೀಡಾಂಗಣ ಅನ್ನುವ ನಾಮಕರಣವನ್ನು ಮಾಡಬೇಕು ಅಂತ ನಾನು ಮಾನ್ಯ ಸ್ಪೀಕರ್ ಅವರು ಕೂಡ ಮನವಿಯನ್ನು ಮಾಡ್ತಿದ್ದೇನೆ. ಈ ಮನವಿಯನ್ನು ಮಾನ್ಯ ಕುಲಪತಿಯವರಿಗೆ ಕೊಟ್ಟಿದ್ದೇನೆ. ಅವರು ಸೆನೆಟ್ನಲ್ಲಿಟ್ಟು ನಾವು ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಈ ಒಂದು ಕ್ರೀಡಾಂಗಣ ಇನ್ನು 100 ವರ್ಷ ಕಾಲಕ್ಕೆ ಇದೊಂದು ಐತಿಹಾಸಿಕ ಕ್ರೀಡಾಂಗಣ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಅದರೊಂದಿಗೆ ವಿಶೇಷವಾಗಿ ತಮ್ಮ ಮುಖಾಂತರ ನಾವು ಕೇಳ್ಕೊಳ್ಳೋದು, ಯುವ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮಕ್ಕೆ ಬರಬೇಕು. ಇದು ಅವರಿಗೋಸ್ಕರ ಮಾಡ್ತಿರುವಂಥ ಕಾರ್ಯಕ್ರಮ. ಈ ಗಾಂಧಿ ಗುರು ಇವರ ಈ ಒಂದು ವಿಚಾರಧಾರೆಯನ್ನು ಶಾಶ್ವತಗೊಳಿಸಬೇಕಾದ್ರೆ ಅದು ಯುವಜನತೆಯಿಂದ ಮಾತ್ರ ಸಾಧ್ಯ. ಈಗಾಗಲೇ ಸ್ಪೀಕರ್ ಅವರು ಎಲ್ಲ ಸುತ್ತಮುತ್ತಲಿನ ಶಾಲೆಗಳು, ವಿದ್ಯಾಸಂಸ್ಥೆಗಳು, ಯೂನಿವರ್ಸಿಟಿಯ ವಿದ್ಯಾರ್ಥಿಗಳು ಎಲ್ಲರಿಗೂ ಮನವಿಯನ್ನು ಮಾಡಿದ್ದಾರೆ. ಎಲ್ಲ ಯುವಜನರು ಇಲ್ಲಿ ಬರಬೇಕು, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು, ಆ ಸಂದೇಶವನ್ನು ತಗೊಂಡು ಹೋಗಬೇಕು ಅಂತ ಸ್ಪೀಕರ್ ಅವರು ಒಂದು ಮನವಿಯನ್ನು ಮಾಡಿದ್ದಾರೆ. ಅದೇ ರೀತಿ ತಮ್ಮ ಮುಖಾಂತರ ನಾವು ಮನವಿಯನ್ನು ಮಾಡೋದು, ಅತಿ ಹೆಚ್ಚು ಯುವಜನರಿಗೆ ಇದನ್ನು ಮುಟ್ಟುವಂಥ ಕೆಲಸವನ್ನು ಮಾಡಲಿ. ಮತ್ತು ಈಗ ತಾನೇ ಬಿಲ್ಲವ ಸಮಾಜದ ವಿಚಾರವನ್ನು ಕೇಳಿದ್ರು. ಮಾನ್ಯ ಸ್ಪೀಕರ್ ಅವರು ಇಬ್ಬರು ಯತಿವರ್ಯರ ಸಮ್ಮುಖದಲ್ಲಿ ಸಾಕಷ್ಟು ಸಭೆಗಳನ್ನು ಮಾಡಿದ್ದಾರೆ. ಎಲ್ಲ ಬಿಲ್ಲವ ಸಂಘಗಳು ನಮ್ಮ ಅವಿಭಾಜ್ಯ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ದಕ್ಷಿಣ ಕನ್ನಡ, ಶಿವಮೊಗ್ಗ, ಉತ್ತರ ಕನ್ನಡ, ಮಡಿಕೇರಿ, ಕಾಸರಗೋಡು ಎಲ್ಲ ಬಿಲ್ಲವ ಸಂಘದ, ಮೈಸೂರು, ಇಲ್ಲಿಯ ಎಲ್ಲ ಪ್ರಮುಖ ಬಿಲ್ಲವ ಸಂಘಟನೆಗಳು, ಈಡಿಗ ಸಂಘಗಳು, ತೀಯ ಸಮುದಾಯದ ಎಲ್ಲ ಸಂಘಟನೆಗಳು, ಆರ್ಯ ಈಡಿಗ ಸಮುದಾಯದ 26 ಉಪಪಂಗಡಗಳ ಎಲ್ಲ ಪ್ರಮುಖರು ಮತ್ತು ಅಲ್ಲಿಯ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಬಂದು ಇದನ್ನು ಒಂದು ಐತಿಹಾಸಿಕ ಕಾರ್ಯಕ್ರಮವನ್ನಾಗಿ ಮಾಡಲಿಕ್ಕಿದ್ದಾರೆ.
ಕಾರ್ಯಕ್ರಮದ ಸಂಯೋಜಕ ಸೋಲೂರು ಆರ್ಯ ಈಡಿಗ ಸಂಸ್ಥಾನದ ಪೀಠಾಧ್ಯಕ್ಷರಾದ ವಿಖ್ಯಾತಾನಂದ ಸ್ವಾಮೀಜಿ, ಕಾರ್ಯಕ್ರಮ ಸಂಘಟಕ ತಿರುವನಂತಪುರ ಶಿವಗಿರಿ ಮಠದ ಜ್ಞಾನತೀರ್ಥ ಸ್ವಾಮೀಜಿ, ಮೂಡಾ ಮಾಜಿ ಅಧ್ಯಕ್ಷರಾದ ಇಬ್ರಾಹಿಂ ಕೋಡಿಜಾಲ್, ಕಾರ್ಯಕ್ರಮ ಸಂಚಾಲಕ ರಕ್ಷಿತ್ ಶಿವರಾಮ್ ಮೊದಲಾದವರು ಉಪಸ್ಥಿತರಿದ್ದರು.
ಓಂ ಗುರುಭ್ಯೋ ನಮಃ. ಮುಂದಿನ ಜನಾಂಗ ಲೋಕದಲ್ಲಿ ಶಾಂತಿ ಸಮಾಧಾನವನ್ನು ಪಡೆಯಬೇಕು, ಸಾಮರಸ್ಯದಿಂದ ಬದುಕಬೇಕು, ಲೋಕದ ಒಳಿತಿಗಾಗಿ ಚಿಂತಿಸಬೇಕು ಎಂಬುದು ಋಷಿಮುನಿಗಳ ಉದ್ದೇಶವಾಗಿತ್ತು. ಅಂಥ ಋಷಿಮುನಿಗಳಲ್ಲಿ ನಾರಾಯಣ ಗುರುಗಳು ಒಬ್ಬರು. ಅವರು ಸದಾ ಅಸ್ಪೃಶ್ಯತೆ ನಿವಾರಣೆಗಾಗಿ ಹೋರಾಡಿದವರು. ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿಕೊಡಬೇಕು ಎಂಬ ಪಣತೊಟ್ಟು ಅದರ ಬಗ್ಗೆ ಹೋರಾಡುತ್ತಿರುವ ಸಂದರ್ಭದಲ್ಲಿ ಕೇರಳದಲ್ಲಿ ವೈಕ್ಯಂ ಸತ್ಯಾಗ್ರಹ ನಡೆಯುತ್ತಿತ್ತು. ಆವಾಗ ಅಲ್ಲಿಗೆ ಮಹಾತ್ಮ ಗಾಂಧಿಯವರು ಬಂದಾಗ ಅಲ್ಲಿಯ ಜನರು ಹೇಳಿದರು, ಇಲ್ಲಿ ಒಬ್ಬರು ಮಹಾನ್ ಸಂತ ಇದ್ದಾರೆ, ಅವರನ್ನು ಮಾತಾಡಿಸಿ ಅಂತ. ಆಗ ಗಾಂಧೀಜಿಯವರು ನಾರಾಯಣ ಗುರುಗಳನ್ನು ಹೋಗಿ ಭೇಟಿ ಆಗ್ತಾರೆ. ಅಲ್ಲಿ ಒಂದಷ್ಟು ಚರ್ಚೆಯನ್ನು ಮಾಡ್ತಾರೆ. ಆಗ ಮಹಾತ್ಮ ಗಾಂಧೀಜಿ ಕೇಳ್ತಾರೆ, ನೀವು ಹೇಳುವಷ್ಟು ಅಸ್ಪೃಶ್ಯತೆ ನಿವಾರಣೆ ಅಲ್ಲ, ಇದು ಜಾತಿ ಭೇದ ಇಲ್ಲ ಅಂತ ಹೇಳಲಿಕ್ಕೆ ಅಷ್ಟು ಸುಲಭ ಸಾಧ್ಯವಾ ಅಂತ. ಅದಕ್ಕೆ ಗಾಂಧೀಜಿಯವರೊಂದು ಮಾವಿನ ಎಳೆಗಳನ್ನು ಹಿಡಿದು ಕೇಳ್ತಾರೆ, ಇದು ಬೇರೆ ಬೇರೆ ರೀತಿ ಇದೆ ಎಳೆಗಳು, ಒಂದೇ ಮಾವಿನ ಎಳೆಗಳು ಬೇರೆ ಬೇರೆ ರೀತಿ ಇದೆ ಅಂತ. ಆಗ ನಾರಾಯಣ ಗುರುಗಳು ಹೇಳುದು, ಎಲ್ಲ ಎಳೆಗಳ ರಸವನ್ನು ತೆಗೆಯಿರಿ, ಅದು ಒಂದೇ ಆಗಿರ್ತದೆ ಅಂತ. ಆ ಒಂದು ಸ್ಫೂರ್ತಿ ಮಹಾತ್ಮ ಗಾಂಧಿಯವರಿಗೆ ತಾನು ಸ್ವಾತಂತ್ರ್ಯ ಹೋರಾಟದ ಒಟ್ಟಿಗೆ ಅಸ್ಪೃಶ್ಯ ನಿವಾರಣೆಯನ್ನು ಮಾಡಬೇಕು ಅಂತ ಅವರು ಅದಕ್ಕಾಗಿ ಅವರ ಯಂಗ್ ಇಂಡಿಯಾ ಪತ್ರಿಕೆ ಹೆಸರನ್ನು ಹರಿಜನ ಪತ್ರಿಕೆ ಅಂತ ಇಡ್ತಾರೆ. ಇಟ್ಟು ಅಲ್ಲಿಂದ ಘೋಷಣೆ ಮಾಡ್ತಾರೆ, ನಮಗೆ ಇನ್ನು ಸ್ವಾತಂತ್ರ್ಯ ಹೋರಾಟದ ಒಟ್ಟಿಗೆ ಅಸ್ಪೃಶ್ಯ ನಿವಾರಣೆ ಆಗಬೇಕು. ಆ ಒಂದು ಘೋಷಣೆಯಿಂದ ಇಡೀ ದೇಶದ ಜನ ಗಾಂಧಿಯ ಒಟ್ಟಿಗೆ ಬರ್ತಾರೆ. ಅದು ಗಾಂಧಿಗೆ ಒಂದು ದೊಡ್ಡ ಬಲವನ್ನು ಕೊಡ್ತದೆ. ಇದಕ್ಕೆ ಸ್ಫೂರ್ತಿ ಕೊಟ್ಟವರು ಯಾರು ಅಂದರೆ ನಾರಾಯಣ ಗುರುಗಳು. ಆ ಒಂದು ಸವಿನೆನಪಿಗಾಗಿ ನಾವು ಈಗ ಶತಮಾನೋತ್ಸವವನ್ನು ಆಚರಿಸ್ತಾ ಇದ್ದೇವೆ.
ಗುರು ಗಾಂಧಿ ಸಮಾಗಮ ಇದರ 100ನೇ ವರ್ಷದ ಏನು ಕಾರ್ಯಕ್ರಮ ನಾಳೆ ದಿನ ಬುಧವಾರ ಆಯೋಜನೆ ಆಗಿದೆ. ಆ ದಿವಸಕ್ಕೆ ಅವತ್ತು ಗುರುಗಳ ಮತ್ತು ಗಾಂಧೀಜಿಯವರ ಮಧ್ಯೆ ನಡೆದಂತಹ ಸಂಭಾಷಣೆ ಅವತ್ತಿನ ಕಾಲಘಟ್ಟದಲ್ಲಿ ಹೇಗೆ ಈ ದೇಶದ ಚಿತ್ರಣ ಬದಲಾವಣೆಗೆ ಒಂದು ದಾರಿದೀಪ ಆಯಿತು ಮತ್ತು ಮುಂದಿನ ದಿನಗಳಲ್ಲಿ ಜಗತ್ತಿನಲ್ಲಿ ಕೂಡ ಅದರ ಪ್ರಯೋಜನಗಳಾಯಿತು. ಇವತ್ತು ಮತ್ತೊಮ್ಮೆ ಅದನ್ನು ಈ ಜಗತ್ತಿಗೆ, ಈ ಸಮಾಜಕ್ಕೆ ನೆನಪು ಮಾಡಿಕೊಟ್ಟು ಇವತ್ತು ಕೂಡ ಏನು ವೈಜ್ಞಾನಿಕ ಕಾಲಯುಗ, ಕಂಪ್ಯೂಟರ್ ಯುಗ ಅಂತ ಹೇಳ್ತೀವಿ, ಈ ಕಾಲಘಟ್ಟದಲ್ಲಿ ಕೂಡ ಇರುವಂತಹ ಏನು ಅಸ್ಪೃಶ್ಯತೆ, ಮೇಲು ಕೀಳು, ಸಮಾನತೆ ಇಲ್ಲದೆ ಇರುವಂಥದ್ದು, ಇದೆಲ್ಲದರಿಂದ ಮತ್ತೆ ಜಗತ್ತನ್ನು ಮುಕ್ತಗೊಳಿಸಬೇಕಿದ್ರೆ ನಾವೆಲ್ಲರೂ ಮಾನವರು ಒಂದೇ ತಾಯಿಯ ಮಕ್ಕಳು, ನಮ್ಮೆಲ್ಲರ ದೇವರು ಒಬ್ಬನೇ, ಆದರೆ ನಾವು ಹೆಸರು ಮಾತ್ರ ಬೇರೆ ಬೇರೆ ನಾವು ಕರೆಯುವಂಥದ್ದು. ಈ ತತ್ವ ಚಿಂತನೆಯನ್ನು ಮತ್ತೊಮ್ಮೆ ಈ ಸಮಾಜಕ್ಕೆ ಕೊಡುವುದಕ್ಕೋಸ್ಕರ ಯಾವ ಅದ್ವೈತ ತತ್ವ ಆದಿಶಂಕರಾಚಾರ್ಯರು ಈ ನೆಲದಲ್ಲಿ ಮತ್ತೊಮ್ಮೆ ಪ್ರತಿಪಾದಿಸಿದರು, ಆ ಅದ್ವೈತ ತತ್ವವನ್ನು ಬಹಳ ವೈಚಾರಿಕವಾಗಿ ಸಮಾಜದ ಮಧ್ಯಕ್ಕೆ ತಂದು ನಿಲ್ಲಿಸಿದವರು, ಆಚರಣೆಗೆ ತಂದುಕೊಟ್ಟವರು ಪರಮ ಪೂಜನೀಯ ಬ್ರಹ್ಮಶ್ರೀ ನಾರಾಯಣ ಗುರುಗಳು. ಅವರು ಮತ್ತು ಈ ದೇಶದ ಸ್ವಾತಂತ್ರ್ಯದ ಹೋರಾಟದ ಒಂದು ರೂವಾರಿ, ಒಬ್ಬ ಪ್ರಮುಖ ನಾಯಕ ಅಂತ ಹೇಳುವಂತಹ ಮಹಾತ್ಮ ಗಾಂಧೀಜಿಯವರು ಅವತ್ತು ನಡೆಸಿದಂತಹ ಮಾತುಕತೆಗಳು ಅಸ್ಪೃಶ್ಯತೆ ನಿವಾರಣೆಗೋಸ್ಕರ, ಸಮಾಜದ ಸಂಘಟನೆಗೋಸ್ಕರ, ಸತ್ಯ ಶಾಂತಿಯನ್ನು ಹಿಡ್ಕೊಂಡು ಮಾಡುವಂತಹ ಆ ಚಳುವಳಿಗೋಸ್ಕರ, ಅದೆಲ್ಲದೂ ಮತ್ತೊಮ್ಮೆ ಈ ನೆಲದಲ್ಲಿ, ಈ ಜಗತ್ತಿನಲ್ಲಿ ಬಡವರ, ದಲಿತರ, ಹಿಂದುಳಿದವರ ಎಲ್ಲರ ಉದ್ಧಾರಕ್ಕೆ ಒಂದು ಮತ್ತೆ ದಾರಿದೀಪ ಆಗಲಿ, ಮತ್ತೆ ಅದು ಮೇಲೆತ್ತಲಿಕ್ಕೆ ಸಹಕಾರಿ ಆಗಲಿ ಅಂಥೇಳಿ ಯೋಚನೆಗೊಂಡು ರೂಪಿತ ಆಗಿರುವಂತಹ ಈ ಸಮಾವೇಶಕ್ಕೆ ಎಲ್ಲ ಸಮಾಜದ ಬಂಧುಗಳನ್ನು ನಾನು ಜಾತಿ ಮತ ಇದನ್ನು ಪಕ್ಕಕ್ಕಿಟ್ಟು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಆ ಸಂದೇಶವನ್ನು ಸ್ವೀಕಾರ ಮಾಡಿಕೊಂಡು ಜೀವನದಲ್ಲಿ ಅಳವಡಿಸಿಕೊಳ್ಳುವುದರ ಮುಖಾಂತರ ಮತ್ತೊಮ್ಮೆ ಆ ಶಾಂತಿಯುತ ಜಗತ್ತಿಗೆ ಮುನ್ನುಡಿ ಹಾಡಬೇಕು.